ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ, ನ್ಯಾಯಾಲಯದಲ್ಲಿ ಅವರಿಗೆ ನ್ಯಾಯ ಸಿಕ್ಕಿದೆ. ಇದರಿಂದ ಸತ್ಯಕ್ಕೆ ಜಯ ಸಿಕ್ಕಿದೆ, ಕಾಂಗ್ರೆಸ್ ಮುಖಂಡರ ವಿಶ್ವಾಸ. ತಾಂಡವಪುರ, ಫೆಬ್ರವರಿ 7. ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭಾಗಿಯಾಗಿದ್ದಾರೆ ಎಂದು ಸ್ನೇಹಮಯಿ ಕೃಷ್ಣ ಅವರು ಈ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಎಂದು ಬೆಂಗಳೂರಿನ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಪ್ರಕರಣದಲ್ಲಿ ನಾವು ಭಾಗಿಯಾಗಿಲ್ಲ, ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯನ್ನ ವಜಾಗೊಳಿಸಬೇಕು ಎಂದು ಮುಖ್ಯಮಂತ್ರಿಗಳು ನ್ಯಾಯಾಲಯದ ಮೊರೆ ಹೋಗಿದ್ರು. ನ್ಯಾಯಾಲಯದಲ್ಲಿ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯನ್ನ ವಜಾಗೊಳಿಸಿ ಮುಖ್ಯಮಂತ್ರಿಗಳ ಪರವಾಗಿ ನ್ಯಾಯಾಲಯ ತೀರ್ಪು ನೀಡಿರುವುದು ಸತ್ಯಕ್ಕೆ ಸಂದ ಜಯ ಎಂದು ವರುಣಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ತೀರ್ಪನ್ನ ಸ್ವಾಗತಿಸಿದರು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣಾ ವಿಧಾನಸಭಾ ಕ್ಷೇತ್ರದ ಸೇರುವ ತಾಂಡವಪುರ ಗ್ರಾಮದಲ್ಲಿ ತಮ್ಮನ್ನ ಭೇಟಿ ಮಾಡಿದ ಸುದ್ದಿಗಳೊಂದಿಗೆ ಮಾತನಾಡಿದ ಬಗರ್ ಹುಕುಂ ಸದಸ್ಯ ಹೆಬ್ಯಾ ರಾಜಣ್ಣ, ಗ್ರಾಮ ಪಂಚಾಯತ್ ಸದಸ್ಯ ಎನ್ ಚಂದ್ರು, ಮುಖಂಡರಾದ ಆನಂದ್ ಅವರು ನ್ಯಾಯಾಲಯದ ತೀರ್ಪನ್ನ ಸ್ವಾಗತಿಸುತ್ತೇವೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂಡಾ ಹಗರಣದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ. ಅವರ ಸದಾ ರಾಜ ಜನತೆಯ ಪರವಾಗಿ ಚಿಂತಿಸುವಂತಹ ಮಹಾನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅಂತವರ ಮೇಲೆ ಸ್ನೇಹಮಯಿ ಕೃಷ್ಣ ಅವರು ಸುಳ್ಳು ಆರೋಪ ಮಾಡಿ ನ್ಯಾಯಾಲಯದ ಮೆಟ್ಟಿಲು ಹರಿದರು. ನ್ಯಾಯಾಲಯದಲ್ಲಿ ಅವರ ಅರ್ಜಿಯನ್ನ ವಜಾಗೊಳಿಸಿದ್ದು ಅವರ ಸುಳ್ಳಿನ ಹೋರಾಟಕ್ಕೆ ಹಿನ್ನಡೆಯಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸತ್ಯದ ಹೋರಾಟಕ್ಕೆ ಜಯ ಸಿಕ್ಕಿದೆ ಎಂದು ಮುಖಂಡರು ನ್ಯಾಯಾಲಯದ ತೀರ್ಪನ್ನ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬಗರ್ ಹುಕುಂ ಸಮಿತಿಯ ಸದಸ್ಯ ರಾಜಣ್ಣ, ಗ್ರಾಮ ಪಂಚಾಯತ್ ಸದಸ್ಯ ಎನ್ ಚಂದ್ರು, ದಲಿತ ಯುವ ಮುಖಂಡ ಆನಂದ್ ಹಾಗೂ ಮುಂತಾದವರು ಹಾಜರಿದ್ದರು.
ಇಂದು ಹೈಕೋರ್ಟ್ನ ತೀರ್ಪಿನ ಸಂದೇಶ, ಸಿದ್ದರಾಮಯ್ಯನವರು ವಿರುದ್ಧ ಸ್ನೇಹಮಯಿ ಕೃಷ್ಣ ಅವರು ಸುಳ್ಳು ಆರೋಪದ ಒಂದು ಅರ್ಜಿನ ಸಲ್ಲಿಸಿದರು, ಇದನ್ನ CBI ತನಿಖೆಗೆ ಒಳಪಡಿಸಿ ಅಂತ. ಆದರೆ ಅದೊಂದು ಸುಳ್ಳು ಆರೋಪ ಅಂತ ಸಾಬೀತಾಗಿ ನ್ಯಾಯಪೀಠ ಅವ್ರಿಗೆ ಅರ್ಜಿನ ವಜಾ ಮಾಡಿದೆ. ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಅವರ ಒಂದು ನಡೆ ಮತ್ತು ಕಾರ್ಯವೈಖರಿಗಳಿಗೆ ಇದು ಜನತೆ ಸಿಕ್ಕಂಥ ಜಯ. ಸತ್ಯಮೇವ ಜಯತೆ ಅನ್ನಂಗೆ ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ. ಈ ಒಂದು ಸುಳ್ಳು ಆರೋಪ ನಿಲ್ಲಲ್ಲ ಅನ್ನೋದಕ್ಕೆ ಇವತ್ತು ಸಾಬೀತಾಗಿದೆ. ಸಿದ್ದರಾಮಯ್ಯನವರು ಯಾವುದೇ ಒಂದು ಅಕ್ರಮ, ಒಂದು ಯಾವುದೇ ಒಂದು ಲೋಪದೋಷಗಳ ಮಾಡಿಲ್ಲ ಅನ್ನೋದು ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಆದರೂ ಕೂಡ ಇಂಥ ಒಂದು ಕಳ್ಳರು ಕದೀಮರು ಹಿಂಗೆ ಸುಳ್ಳು ಆರೋಪನ ಮಾಡ್ಕೊಂಡು ಇಡೀ ಕಾಲೆಲ್ಲನೂ ಕಾಲಹರಣ ಮಾಡಿ ಜನಗಳನ್ನ ತಪ್ಪು ದಾರಿದಾಗೆ ಸಂದೇಶನ ಮಾಡ್ತಾ ಇರೋದು ಇವತ್ತು ಸಾಬೀತಾಗಿದೆ.
ರಾಷ್ಟ್ರ ಮಟ್ಟದಲ್ಲಿ ಅನ್ಯಾಯ ಮಾಡಿಲ್ಲ ಸಿದ್ದರಾಮಯ್ಯನ ತೀರ್ಪಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವರ ನಡೆ ನುಡಿ ಮತ್ತು ಅವರ ಕಾರ್ಯವೈಖರಿಗಳನ್ನ ಗಮನಿಸಿ ನ್ಯಾಯಪೀಠ ಒಳ್ಳೆಯ ಸಂದೇಶವನ್ನು, ಒಳ್ಳೆಯ ನ್ಯಾಯದ ತೀರ್ಪನ್ನು ಕೊಟ್ಟಿರ್ತದೆ. ಆದರೆ ಈ ಕೃಷ್ಣ ಮಾಡೋಂಥ ಅಪರಾಧಗಳು, ಅವ್ರು ಮಾಡೋಂಥ ದ್ರೋಹ ಆರೋಪಗಳು ಮತ್ತು ಯಾರೂ ಮಾಡಬಾರ್ದು, ಇವೆಲ್ಲ ಸುಳ್ಳು ಆರೋಪಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸಿದ್ದರಾಮಯ್ಯನವರ, ನಮ್ಮ ಕರ್ನಾಟಕ ಮಾನ್ಯ ಮುಖ್ಯಮಂತ್ರಿಗಳ ಚಲನವಲನಗಳು ಏನು ಅನ್ನೋದು, ಅವರ ಒಂದು ಒಳ್ಳೆಯ ನಡತೆ ಏನು ಅನ್ನೋದು ಎಲ್ಲ ಜನತೆಗೂ ಗೊತ್ತಿರೋದ್ರಿಂದ ಸತ್ಯಮೇವೇ ಜಯಂತಿ ಅಂತ ಹೇಳಿ ಈಗ ಸತ್ಯಕ್ಕೆ ಜಯ ಸಿಕ್ಕಿದೆ. ಜೈ ಸಿದ್ದರಾಮಯ್ಯ.
ಜೈ ಸಿದ್ದರಾಮಯ್ಯ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜಯ ಸಿಕ್ಕಿದೆ. ಅವ್ರು ಯಾವತ್ತೂ ತಪ್ಪು ಮಾಡೋಕ್ಕೆ ಹೋಗಲ್ಲ. ಅವ್ರು ತಪ್ಪು ಮಾಡೋಂಥವ್ರನ್ನ ಖಂಡಿಸೋಂಥ ವ್ಯಕ್ತಿಯವರು. ಅಂಥದ್ರಲ್ಲಿ ಅವ್ರ ಬಗ್ಗೆ ಸುಳ್ಳು ಆರೋಪ ಮಾಡಿರೋಂಥ ಆ ಕೃಷ್ಣ ಅವ್ರಿಗೆ ಮುಖಕ್ಕೆ ಮಸಿ ಬಳಿದಂತಾಗಿದೆ. ಮುಂದೆ ಆದರೂ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಈ ಥರ ಮಾತಾಡಬಾರ್ದು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀವಿ. ಅದು ಸಿದ್ದರಾಮಯ್ಯ ಅವ್ರಿಗೆ ಒಳ್ಳೆಯದಾಗಲಿ, ಮುಂದೆ ಅವ್ರ ಜೀವನ, ರಾಜಕೀಯ ಜೀವನ ಇನ್ನೂ ಉತ್ತುಂಗಕ್ಕೆ ಹೋಗಲಿ ಅಂತ ಹಾರೈಸ್ತೀವಿ.
ಜೈ ಸಿದ್ದರಾಮಯ್ಯ.